ಅತ್ಯಾಚಾರ ಕೇಸ್ನಲ್ಲಿ ಶಾಸಕ ಮುನಿರತ್ನಗೆ ನಿರಂತರ ಗ್ರಿಲ್ ಶುರುವಾಗಿದೆ. DySP ದಿನಕರ್ ಶೆಟ್ಟಿ ನೇತೃತ್ವದಲ್ಲಿ munirathna ವಿಚಾರಣೆ ಆಗ್ತಾ ಇದೆ. ಬೆಳಿಗ್ಗೆಯಿಂದಲೂ ಕೂಡ ವಿಚಾರಣೆಯನ್ನ ನಡೆಸಿದ್ದಾರೆ DySP ದಿನಕರ್ ಶೆಟ್ಟಿ. ಮಧ್ಯಾಹ್ನದ ಊಟದ ಬಳಿಕ ಮತ್ತೊಂದು ಸುತ್ತಿನ ವಿಚಾರಣೆ ಮಾಡಿದ್ರು. ಈಗ ವಿಚಾರಣೆ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಕೋರ್ಟ್ನಲ್ಲಿ ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಕಗ್ಗಲಿಪುರ ಠಾಣೆಯಲ್ಲಿ ದಾಖಲಾಗಿರುವಂತಹ ಅತ್ಯಾಚಾರ ಕೇಸ್ ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಾಗಿದೆ munirathna ವಿರುದ್ಧ. ಈಗಾಗಲೇ ಸಂತ್ರಸ್ತೆಯ 164 ಹೇಳಿಕೆಯನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ಸಂತ್ರಸ್ತ ಹೇಳಿಕೆಯನ್ನ ಆಧರಿಸಿ ಮುನಿರತ್ನಗೆ ಪ್ರಶ್ನೆಗಳ ಸುರಿಮಳೆಯನ್ನ ಗೈದ್ರು DySP Shetty ಅವರು. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿದ್ದಾರೆ. ಕಿರಣ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ munirathna ಅವರನ್ನ. ಆದ್ರೆ munirathna ಅವರ ಮೇಲೆ ದಾಖಲಾಗಿರುವಂತದ್ದು ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳು. ಸೊ ಹಾಗಾಗಿ ಬಹುತೇಕವಾಗಿ 14 ದಿನಗಳ ಕಾಲ ಕಸ್ಟಡಿಗೆ ನೀಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿದೆ ಅಂತ ಅನ್ಸುತ್ತೆ.
ಖಂಡಿತ ಅರುಣ್, ಕಗ್ಲಿಪುರದಲ್ಲಿ ದಾಖಲಾಗಿರ್ತಕ್ಕಂಥ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಹಾಗೂ ಶಾಸಕ RR ನಗರ ಶಾಸಕ ಆಗಿರ್ತಕ್ಕಂಥ munirathna ಅವರನ್ನ ಇವತ್ತು ಬೆಳಗ್ಗೆ ಬಂಧಿಸಲಾಯಿತು. ಪರಪ್ಪನಗ್ರಹಾರ ಜೈಲಿಂದ ಬಂಧಿಸಿ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಕಗ್ಗಲಿಪುರ ಪೊಲೀಸ್ ಠಾಣೆಗೆ DySP ದಿನಕರ್ ಶೆಟ್ಟಿ ನೇತೃತ್ವದ ತಂಡ ಕರೆತರ್ತಾರೆ. ಕರೆತಂದು ಬೆಳಗ್ಗೆಯಿಂದ ಸಹ ಸುಮಾರು 2 ಗಂಟೆಗಳ ಕಾಲ ವಿಚಾರಣೆ ನಡೆಸ್ತಾರೆ. ನಂತರ ಮೆಡಿಕಲ್ ಮಾಡಿಸಿರ್ತಕ್ಕಂಥದ್ದು, ಮೆಡಿಕಲ್ ಮಾಡಿಸಿ BP sugar ಸೇರಿದಂತೆ ECG ಎಲ್ಲ ರೀತಿಯ ಮೆಡಿಕಲ್ಗಳನ್ನ ಮಾಡಿಸ್ತಾರೆ. ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೆಡಿಕಲ್ ಮಾಡಿಸಿದ ನಂತರ Dayanand Sagar Institute of Technology ಏನಿದೆ ಅಲ್ಲಿ ಸಹ ರಿಸರ್ಚ್ ಸೆಂಟರ್ ಅಲ್ಲಿಗೆ ಕರೆದೊಯ್ದು ಅಲ್ಲೂ ಸಹ ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಸ್ಪರ್ಮ್ ಆಗಿರ್ಬೋದು, ಉಗುರು ಆಗಿರ್ಬೋದು, ಅವರ ಹೇರ್ ಆಗಿರೋದು, ರಕ್ತದ ಸ್ಯಾಂಪಲ್ಸ್ ಆಗಿರ್ಬೋದು, ಏನು ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿತನ ಮೇಲಿರ್ತಕ್ಕಂಥ ದೇಹದ ಗುರುತು, ದೇಹದ ಮೇಲಿರ್ತಕ್ಕಂಥ ಗುರುತುಗಳಾಗಿರ್ಬೋದು, ಎಲ್ಲವನ್ನ ಸಹ ವೈದ್ಯಕೀಯ ಪರೀಕ್ಷೆ ನಡೆಸಿರ್ತಕ್ಕಂಥದ್ದು. ಈ ಹಿಂದೆ munirathna ಕೂಡ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ನನಗೆ ಹರ್ನಿಯಾ ಇದೆ, ಹೃದಯ ಸಂಬಂಧಿ ಕಾಯಿಲೆ ಇದೆ, ಮತ್ತೆ BP sugar tablet ತೆಗೆದುಕೊಂತಾ ಇದ್ದೀನಿ ಅಂತ ಮಾತುಗಳನ್ನ ಹೇಳಿದ್ರು. ಹೀಗಾಗಿ ಅವ್ರದ್ದೇ 24 ಗಂಟೆಗೆ ಒಂದು ಸಾರಿ ಏನು ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಸೂಚಿಸಿದ್ರು. ಅದರಂತೆ ಈಗ ಮೆಡಿಕಲ್ ಟೆಸ್ಟ್ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಡುವೆ ಅತ್ಯಾಚಾರ ಪ್ರಕರಣದಲ್ಲಿ ಬೇರೆ ರೀತಿ ಮೆಡಿಕಲ್ ಟೆಸ್ಟ್ ಗಳನ್ನ ಮಾಡಲಾಗುತ್ತೆ. ಅಲ್ಲಿ ಅತ್ಯಾಚಾರಿ ಆರೋಪಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೀಗಾಗಿ ಅವರ ಮೆಡಿಕಲ್ ಟೆಸ್ಟ್ ಮುಖ್ಯ ಆಗುತ್ತೆ. ಈಗ ಸದ್ಯ ಮೆಡಿಕಲ್ ಟೆಸ್ಟ್ ಆದ ನಂತರ ಮತ್ತೆ ಕಗ್ಗಲಿಪುರ ಪೊಲೀಸ್ ಠಾಣೆಗೆ ಕರೆತರ್ತಾರೆ. ಇಲ್ಲೂ ಸಹ ಮತ್ತೆ ಊಟ ಆದ ನಂತರ DySP ದಿನಕರ್ ಶೆಟ್ಟಿ ಮತ್ತೆ ಅಡಿಷನಲ್ SP ಆಗಿರ್ತಕ್ಕಂಥ ರಾಮಚಂದ್ರ ಮತ್ತೆ ಸುರೇಶ್ ಅವರು ಇಬ್ರು ಸಹ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು.
Yes,
ವಿಚಾರಣೆ ವೇಳೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
okay,
ಅತ್ಯಾಚಾರ ನಡೆದ ದಿನ, ಘಟನೆ ಹೇಗಾಯ್ತು, ಸಂತ್ರಸ್ತೆ ಎಷ್ಟು ವರ್ಷದಿಂದ ಪರಿಚಯ, ಹೇಗ್ ಪರಿಚಯ, ಏನು ಇದ್ರ ಬಗ್ಗೆ ಗೊತ್ತಿತ್ತಾ, ಮತ್ತೆ HIV injection ಕೂಡ ಕೊಡ್ತಾ ಇದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು, ಮತ್ತೆ ಹನಿ ಟ್ರ್ಯಾಪ್ ಮಾಡಿರೋ ಬಗ್ಗೆ ಎಷ್ಟು ಮಂದಿ ಹನಿ ಟ್ರ್ಯಾಪ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆನೂ ಸಹ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಮುಂದಿನ ದಿನ ಇವತ್ತು ಸಂಜೆ ಇಲ್ಲ ನಾಳೆ ಮಧ್ಯಾಹ್ನದೊಳಗೆ ಕೋರ್ಟ್ಗೆ ಹಾಜರುಪಡಿಸಿ ಮತ್ತಷ್ಟು ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇರತಕ್ಕಂಥದ್ದು. ಅರುಣ್.
yes, thank you Kiran ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.